ಚಿಕ್ಕೋಡಿ ಮತ್ತು ಸದಲಗಾ ಮತಕ್ಷೇತ್ರದ ಶಾಸಕರು ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿ ಅವರಿಂದ ಹಿರೇಕುಡಿ ಗ್ರಾಮದಲ್ಲಿ 70 ಲಕ್ಷ ವೆಚ್ಚದ ಕಾಮಗಾರಿಗೆ ಚಾಲನೆ. ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿಗಳು ಹಾಗೂ ವಿಧಾನ ಪರಿಷತ್ ಸದಸ್ಯರು ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಮತ್ತು ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದ ಶಾಸಕರು ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿ ಇವರ ವಿಶೇಷ ಪ್ರಯತ್ನದಿಂದ ಚಿಕ್ಕೋಡಿ ತಾಲೂಕಿನ ಹಿರೇಕುಡಿ ಗ್ರಾಮದ ಚಿಕ್ಕೋಡಿ ಯಕ್ಸಂಬಾ ರಸ್ತೆಯಿಂದ ಘಾಟ್ಗೆ ದಾತಾರ, ಗಂಗಾಳೆ, ಬನ್ನಟ್ಟಿ ಹಾಗೂ ಕಾಗಲೆ ಯಾದವ್ ದೇವೇಡ್ಕರ್ ವಸಾಹತುಗಳು ಮಾರ್ಗಗಳಾಗಿ ಚಿಕ್ಕೋಡಿ ಟ್ಯಾಂಗನ್ಕುಡಿ ಕೂಡುವ ರಸ್ತೆ ಕಾಮಗಾರಿಗೆ 50 ಲಕ್ಷ ಅನುದಾನ ಮಂಜೂರು ಮಾಡಿಸಿ ಆ ಕಾಮಗಾರಿಗೆ ಶಾಸಕರು ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿಯವರು ಚಾಲನೆ ನೀಡಿದರು. ಮತ್ತು ಹಿರೇಕುಡಿ ಗ್ರಾಮದಲ್ಲಿ ಮುಸ್ಲಿಂ ಬಾಂಧವರಿಂದ ಹಲವಾರು ದಿನಗಳಿಂದ ಮುಸ್ಲಿಂ ಸಮಾಜಕ್ಕಾಗಿ ಶಾದಿ ಮೆಹಲ್ಗಾಗಿ ಬೇಡಿಕೆ ಇತ್ತು. ಆದ್ದರಿಂದ ಈ ವಿಷಯವನ್ನು ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಮತ್ತು ಶಾಸಕರು ಗಣೇಶ್ ಹುಕ್ಕೇರಿ ಅವರ ಸತತ ಪ್ರಯತ್ನದಿಂದ ಇಂದು 20 ಲಕ್ಷ ವೆಚ್ಚದಲ್ಲಿ ಅನುದಾನದ ಆ ಕಾಮಗಾರಿಗೆ ಕೂಡ ಭೂಮಿ ಪೂಜೆಯನ್ನು ಶಾಸಕರು ನೆರವೇರಿಸಿದರು. ಈ ವೇಳೆ ಮೌಲ್ವಿಯವರಿಂದ ದುವಾ ಕೂಡ ಮಾಡಲಾಯಿತು. ಈ ವೇಳೆ ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿಯವರನ್ನು ಸುನ್ನತ್ ಮುಸ್ಲಿಂ ಜಮಾತು ಹಿರೇಕುಡಿ ಗ್ರಾಮಸ್ಥರಿಂದ ಸತ್ಕಾರ ಕೂಡ ಮಾಡಲಾಯಿತು. ನಂತರ ಶಾಸಕರಾದ ಗಣೇಶ್ ಹುಕ್ಕೇರಿಯವರು ಮಾತನಾಡಿ, ಕೃಷ್ಣಾ ನದಿಯಿಂದ ನೇರವಾಗಿ ಹಿರೇಕುಡಿಯಲ್ಲಿರುವ ಕಿನಾಲಗಳಿಗೆ ನೀರಿನ ವ್ಯವಸ್ಥೆ ಕೂಡ ಮಾಡಲಾಗಿದೆ ಎಂದರು. ಯುವ ಮಕ್ಕಳ ಭವಿಷ್ಯ ಸುಧಾರಣೆಗಾಗಿ ಈ ಕ್ಷೇತ್ರದಲ್ಲಿ ಇನ್ನುಳಿದ ಕೆಲಸ ಕಾರ್ಯಗಳನ್ನು ಕೂಡ ಮಾಡಲಾಗುವುದು ಮತ್ತು ಅತಿ ಶೀಘ್ರದಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಈ ಭಾಗದಲ್ಲಿ ಹಾಸ್ಟೆಲ್ ಕೂಡ ಮಾಡಲಾಗುವುದು ಎಂದರು. ಮುಖಂಡರು ಹಾಗೂ ಸ್ಥಳೀಯರು ಮಾತನಾಡಿ, ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಹಾಗೂ ಗಣೇಶ್ ಹುಕ್ಕೇರಿ ಅವರು ಸತತವಾಗಿ ಜನರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡುವುದರ ಜೊತೆಯಲ್ಲಿ ಕ್ಷೇತ್ರದ ಜನರ ಕಷ್ಟ ಸುಖಗಳಲ್ಲಿ ಕೂಡ ಭಾಗಿಯಾಗಿರುತ್ತಾರೆ ಮತ್ತು ತಮ್ಮ ಕಷ್ಟ ಕಾಲದಲ್ಲಿ ಸಹಾಯ ಮಾಡಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ಸುರೇಶ್ ಚೌಗಳೆ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಪ್ರಹ್ಲಾದ್ ಪಾಂಡವ್, ಸುರೇಶ್ ಚೌಗ್ಲಾ, ಬಾಬರ್ ಪಟೇಲ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಸುಕುಮಾರ್ ಘಾಟ್ಗೆ, ಮಲ್ಲಿಕಾರ್ಜುನ್ ಚೌಗ್ಲಾ, ಮಹಾದೇವ್ ಮಲ್ಲಪ್ಪ ಪವಾಡಿ ಮತ್ತು ಸುನ್ನತ್ ಮುಸ್ಲಿಂ ಜಮಾತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಕಾರ್ಯಕರ್ತರು ಹಾಗೂ ಸ್ಥಳ ಉಪಸ್ಥಿತರಿದ್ದರು.
ಯಾವತ್ತೂ ನಮ್ಗೊಂದು ಸಹಕಾರ ಮಾಡ್ಕೊಂಡ್ ಬಂದಿದ್ದೀರಿ. ಇವತ್ತ ಭಾಷಣ ಮಾಡುವಂತದ್ದು ಏನ್ ದೊಡ್ಡ ಸಂದರ್ಭ ಇಲ್ಲ, ಆದ್ರ ಒಂದ್ ಮಾತು ಹೇಳ್ತೀನಿ. ಇವತ್ತ ಪ್ರಕಾಶ್ ಅಣ್ಣ ಮತ್ ನಾವು ಕೂಡಿ ಹಿರುಕುಡಿಗೆ ಏನ್ ಒಂದ್ ಸತತವಾಗಿ ನೀರ್ ಅಡಚಣೆ ಇತ್ತು. ಯಾವಾಗೂ ಇಲ್ಲಿ ಹೋಗ್ತಾ ಬರ್ತಾನ ಪ್ರಕಾಶ್ ಅಣ್ಣ ಹುಕ್ಕೇರಿ ಆರ್ಸ್ ಬಂದಾಗ ಅಲ್ಲಿ ಕ್ರಾಸ್ ದಿಂದ ಕಾಲಿಗೆ ನೀರ್ ಹಾಕಿ, ಅಂದ್ರೆ ಒಂದು ಅವಾಗ ಒಂದು ಗೌರವದಿಂದ ಒಂದು ಸನ್ಮಾನ ಮಾಡ್ಕೊಂತ ಬಂದಿದ್ರು. ಇವತ್ ನಿಜವಾಗೂ ಕೃಷ್ಣ ಹೊಳಿ ನಿಮ್ ಹಿರುಗುಡಿ ಗ್ರಾಮ ಕೊಡುವಂತದ್ದು ಒಂದು ಪ್ರಾಮಾಣಿಕ ವ್ಯವಸ್ಥೆ ನಾವು ಮಾಡಿದ್ವಿ.
ಯಾಕಂದ್ರೆ ಅವಾಗ 20-40 ವರ್ಷ ಹಿಂದ್ಗಡೆ ಪರಿಸ್ಥಿತಿ ಬೇರೆ ಇತ್ತು. ಇವತ್ತು ನಾವು ಈ ಮುಂದಿನ ಹುಡುಗರ ಭವಿಷ್ಯ ಬಗ್ಗೆ ಆಲೋಚನೆ ಮಾಡಿ, ರಾಜಕಾರಣದಾಗ ಏನೈತಿ, ಯಾವಾಗ ಒಂದ್ ಸರ್ಕಾರ ಬರ್ತೈತಿ ಹೋಗ್ತೈತಿ, ಬೇರೆ ಬದಲಾವಣೆ ಆಗ್ಕೋತಿರ್ತಾವ. ಖರೆ ಈ ಹುಡುಗರ ಭವಿಷ್ಯ ಬಗ್ಗೆ ಆಲೋಚನೆ ಮಾಡಿ ನಾವು ಮುಂದಿನ ದಿನಮಾನದಾಗ ಕೆಲಸ ಮಾಡ್ಬೇಕು. ಇವತ್ತು ನಮ್ ZP member ಅದೇ ಹೇಳಾಕತ್ತೀರ, ಈ ಭಾಗದಾಗ ಇನ್ನ ಸಾಕಷ್ಟು ರೋಡ್ ಆಗ್ಲಿ, ಇನ್ನ ಏನೆಲ್ಲ ಕೆಲ್ಸಗಳು ಉಳ್ದಾವ್, ನಮಗೂ ಗಮನಿಗೆ ಐತಿ. ಯಾಕಂದ್ರೆ ಈ ಸರ್ಕಾರದಾಗ ಇವತ್ತು ಸುಮಾರು 1.5 ವರ್ಷ ಇತ್ತು ಗ್ಯಾರಂಟಿ ಯೋಜನೆದಾಗ ನಾವ್ ಏನ್ ಅವಾಗ ನಿಮ್ಗೆಲ್ಲರಿಗೂ ನಾವ್ ಏನ್ ಒಂದು ಪ್ರಾಮಿಸ್ ಮಾಡಿದ್ವು, ಆ ಗ್ಯಾರಂಟಿ ಯೋಜನೆದಾಗ ನಾವು ನಿಮ್ಗೆಲ್ಲ ಅನುದಾನ ಕೊಡಕತ್ತೀವಿ. ಆದ್ರೆ ನಾನು ಮತ್ತು ಪ್ರಕಾಶನ ಕೂಡಿ ಇವತ್ತ ಹಿಂದುಳಿದ ವರ್ಗದಿಂದ ನಮ್ ಚಿಕ್ಕೋಡಿ ಸುಮಾರು 10 ಕೋಟಿ ರೂಪಾಯಿದಾಗ ಒಂದು ಹಾಸ್ಟೆಲ್ ಚಿಕ್ಕೋಡಿಗೆ ಒಂದ ಮತ್ತು ಸದಲ್ಗಾದಾಗ ಒಂದು ಮಾಡಿದ್ವು. ಮುಂದಿನ ತಿಂಗಳದಾಗ ಈಗ ಅದನ್ನ ಜಾಗ ಒಂದು ಫೈನಲ್ ಮಾಡಿ ನಾಳೆ ನವೆಂಬರ್ ತಿಂಗಳದಾಗ ನವೆಂಬರ್ 1ನೇ ತಾರೀಕಿಗೆ ಒಂದು ಹಾಸ್ಟೆಲ್ ಪ್ರಾರಂಭ ಮಾಡ್ತೀವಿ. ಎಲ್ಲಿ ಬಡವ ವಿದ್ಯಾರ್ಥಿ ಅದಾರ, ಯಾಕಂದ್ರೆ ಒಂದು ಪ್ರೈವೇಟ್ ಕಾಲೇಜ್ ಸ್ಕೂಲ್ದಾಗ ಹೋಗಿ ಅಡ್ಮಿಷನ್ ಮಾಡಿಸ್ಬೇಕಂದ್ರೆ ಸುಮಾರು 30,000 40,000 ರೂಪಾಯಿ ಫೀಸ್ ಐತಿ. ಈ ಹುಡುಗರು ಮುಂದೆ ಕಲಿಬೇಕಾದ್ರೆ ಅದ್ರ ಬಗ್ಗೆ ವಿಚಾರ ಮಾಡಿ, ಯಾಕಂದ್ರೆ ಈ ಹಿರುಕುಡಿನೂ ಕೂಡ ಬರ್ತಾ ಬರ್ತಾ ನಾಳೆ ಚಿಕ್ಕೋಡಿ ಜೋಡಿನ ಈಗ ಕುಡಿತೈತಿ. ಯಾವ ರೀತಿ ಇವತ್ತೇ ಹೇಳಿದಿನ ನಮ್ಮ ಮಾಧ್ಯಮದವರು, ಮುಂದಿನ ಬಂದಾಗ ಚಿಕ್ಕೋಡಿ ಜಿಲ್ಲಾ ಆಗ್ತೈತಿ, ಹಿರುಕುಡಿ ಅದಕ್ಕೂ ಒಂದು ಒಳ್ಳೆ ಗೌರವ ಸ್ಥಾನ ಸಿಗ್ತೈತಿ. ಇಲ್ಲಿ ಏನ್ ಸಾಧ್ಯ ಐತಿ, ಒಂದ್ ಹಾಸ್ಟೆಲ್ ಆಗ್ಲಿ, ಮೈನಾರಿಟಿ ಆಗ್ಲಿ, BCM ಆಗ್ಲಿ, SC ST ಆಗ್ಲಿ, ವಿಶೇಷ ಅಂದ್ರೆ ನಾವು ಅಂಬೇಡ್ಕರ್ ಭವನ್ ಸುಮಾರು 10 ಕೋಟಿ ರೂಪಾಯಿ ನಾವು ಚಿಕ್ಕೋಡಿ ಕೊಟ್ಟಿದ್ದೆವು. ಅಂದ್ರೆ ಈ ಗಡಿ ಭಾಗದಾಗ ಅಂತ ಭವನ್ ಎಲ್ಲೂ ನೋಡಕ್ಕಾಗಿಲ್ಲ. ಬರೀ ಅದೊಂದು ಎಸ್ಟಿಮೇಟ್ ಮಾಡಿ ಅದಕ್ಕೂ ಕೂಡ ಒಂದು ಒಳ್ಳೆ ಸ್ವರೂಪದಾಗ ಒಂದು ಪ್ರಾರಂಭ ಮಾಡ್ತೀವಿ. ಈ ಭಾಗದಾಗ ಈ ಹುಡುಗರ ಭವಿಷ್ಯ ನೋಡ್ಕೊಂಡು, ಯಾಕಂದ್ರೆ ಈಗ 40-50 ವರ್ಷ ಬಾಬಾ ಪಟೇಲ್ ಆಗ್ಲಿ, ಕಾಕಾ ಆಗ್ಲಿ, ದುಷ್ಕಾಳದಾಗ ಇವ್ರು ಟೈಮ್ ಕಳೆದಾರ. ಈಗ ನೀರ್ ಸಿಕ್ಕೈತಿ, ಪ್ರಗತಿ ಆಗೈತಿ. ಹುಡುಗರ ಭವಿಷ್ಯ ನೋಡ್ಕೊಂಡು ನಾವು ಪ್ರಕಾಶನ್ನ ಈ ಭಾಗದಾಗ ಕೆಲಸ ಮಾಡ್ಕೊಂಡ್ ಬಂದೀವಿ. ದೇವ್ರು ಇವತ್ತ ನೀವೆಲ್ಲರೂ ಆಶೀರ್ವಾದದಿಂದ, ನಾ ಏನ್ ಶಾಸಕರಾದ್ರೆ ಏನ್ ಮಾಡ ದೊಡ್ಡದಿಲ್ಲ, ನಿಮ್ಮೊಂದು ಆಶೀರ್ವಾದ ಆಗಿ ನೀವು ಮನೆ ಮಗನ ಒಂದು ಶಾಸಕರಾದ ತಿಳ್ಕೊಂಡ ಈ ಭಾಗದಾಗ ನಾವು ಪ್ರಕಾಶನ್ನ ಸತತವಾಗಿ ಸೇವಾ ಮಾಡ್ಕೊಂಡ್ ಬಂದೀವಿ. ನಾ ಪ್ರವೀಣ್ ಕೂಡ ಹೇಳ್ತೀನಿ, ಆಸಕ್ತಿಯಿಂದ ಮತ್ತೆ ಯಾವ ಈ ಭಾಗದ ಯಾವ ಎಸ್ಟಿಮೇಟ್ ಉಳಿದ್ರು ಕೂಡ ಆ ಕೊಡ್ಸುವ ವ್ಯವಸ್ಥೆ ಮಾಡ್ರಿ. ಮುಂದಿನ 2 ತಿಂಗಳದಾಗ ಶಾದಿ ಮಲ್ ಆಗ್ಲಿ, ಕಾಂಪೌಂಡ್ ಆಗ್ಲಿ, ಏನೇನು ಉಳಿದಿದ್ದಿ ಎಲ್ಲಾ ಕೆಲಸ ನಾವು ಮಾಡ್ತೀವಿ. ಅವರು ಕ್ರಿಯಾಶೀಲ ಆಫೀಸರ್ ಅದರು, ಅವರು ಕೂಡ ಈ ಸಂದರ್ಭದಾಗ ನಾ ಅಭಿನಂದನೆ ಹೇಳಿ ಎರಡು ಮಾತು ಮುಗಿಸ್ತೀನಿ.
ದಿವಸ ಹಿರೇಕುಡಿ ಗ್ರಾಮದಲ್ಲಿ ಘಾಟಿಗೆ ದಾತಾರ್ ತೋಟದಲ್ಲಿ ಸುಮಾರು 50 ಲಕ್ಷ ಅನುದಾನದಲ್ಲಿ ರಸ್ತೆಯ ಕಾಮಗಾರಿಯನ್ನು ನಮ್ಮ ನಾಯಕರಾದಂಥ ಗಣೇಶನ ಹುಕ್ಕೇರಿ ಮತ್ತು ನಮ್ಮ ಆತ್ಮೀಯರಾದಂಥ ಪ್ರಕಾಶನ ಹುಕ್ಕೇರಿ ಪ್ರಯತ್ನದಿಂದ 50 ಲಕ್ಷ ಕೆಲಸವನ್ನು ಪ್ರಾರಂಭಿಸಿದ್ದೇವೆ. ಅದರಂತೆ ಹಿರೇಕುಡಿ ಗ್ರಾಮದಲ್ಲಿ ಮುಸ್ಲಿಂ ಸಮಾಜದ ಶಾದಿಮಲನ್ನು 50 ಲಕ್ಷ ದಲ್ಲಿ ಪ್ರಾರಂಭ ಮಾಡಿ ಈಗಾಗಲೇ ಅಡ್ವಾನ್ಸ್ ಬಿಲ್ ಅಂತ 20 ಲಕ್ಷ ರೂಪಾಯಿ ಇವತ್ತು ಒದಗಿಸಿದ್ದಾರೆ. ನಮ್ಮ ಗ್ರಾಮಸ್ಥರಿಂದ ಹಾಗೂ ಹಿರೇಕುಡಿಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರ ವತಿಯಿಂದ ಹಾಗೂ ನಮ್ಮ ಗ್ರಾಮಸ್ಥರ ವತಿಯಿಂದ ನಾನು ನಮ್ಮ ಗ್ರಾಮದ ವತಿಯಿಂದ ಗಣೇಶ ಹಾಗೂ ಮತ್ತು ಪ್ರಕಾಶನ ಹುಕ್ಕೇರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
बोलो.
हिरेकुड़ी के अंदर शादी महल 50 लाख का ओपनिंग करके लाख कोटी जो है प्रकाश हुक्केरी और गणेश अन्ना चिक्कोड़ी सदलगा क्षेत्र के अंदर उसका हिसाब ही नहीं है। जो आज तक काम करते आए हैं, हर एक काम उन्होंने किया है, दूसरों ने कुछ काम नहीं किया। और मेरी उम्मीद है जब तलक सूरज चांद रहे, प्रकाश हुक्केरी और गणेश अन्ना का नाम रहे।
ಈ ಮುಸ್ಲಿಂ ಬಾಂಧವರದ ಸಮುದಾಯ ಭವನ ನಿರ್ಮಾಣ ಕಾರಣ ಸಲುವಾಗಿ ಇವತ್ತ ಈ ಸಭೆಗೆ ಆಗಮಿಸಿದಂತ ನಮ್ಮ ಸದಲಗ ಮತ್ತು ಚಿಕ್ಕೋಡಿ ಮತಕ್ಷೇತ್ರದ ಅತಿ ಉತ್ತಮ ಹಾಗೂ ಅತಿ ಪ್ರಿಯ ಅಂತ ಶಾಸಕರ ಯಾರತ್ತಂದ್ರ ನಮ್ಮ ಗಣೇಶಣ್ಣ ಹುಕ್ಕೇರಿ ಸಾಹೇಬ್ರ. ಇವರಿಗೆ ನಾವು ಎಷ್ಟೋ ಸಲ ಅವರ ಹೆಸರನ್ನು ನಾವು ಮುಂದಕ್ಕೆ ತಂದ್ರ ಅವ್ರ ಕೀರ್ತಿ ಅಂತೂ ಮುನುಗಂಗಿಲ್ಲ, ಯಾಕಂದ್ರ ಮುಗಿಯಂಗಿಲ್ಲ. ಎಷ್ಟೊಂದು ಕೆಲಸ ಮಾಡಿ ನಮಗ್ ಮತ್ತೆ ಏನ್ ಬೇಕಾದ್ರೂ ಮಾಡಿಬೇಕಂತ ಅನ್ನೋದಕ್ಕ ಮತ್ತೊಂದು ಏನ್ರಿ ಒಂದು ಕೆಲಸ ಮಾಡಿಕೊಡ್ತಾರೆ. ಅದಕ್ಕ ಈ ಕಾರ್ಯಕ್ರಮಕ್ಕೆ ಅವರು ಆಗಮಿಸಿದ್ದಾರೆ. ಅದೇ ರೀತಿಯಿಂದ ನಮ್ಮ ಚಿಕ್ಕೋಡಿಯ ನಗರ ಮಾಜಿ ಅನಿಲ್ ಅಣ್ಣ ಮಾನೆ ಸಾಹೇಬರ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ರೈತ ಅಧ್ಯಕ್ಷರಂತ ಸತೀಶ್ ಧಾಮಣ್ಣ ಅವರು, ಈ ಜಿಲ್ಲಾ ಪಂಚಾಯಿತಿ ಮೆಂಬರ್ ಸುರೇಶ್ ಚೌಗಲ ಹಾಗೂ ತಾಲೂಕ್ ಪಂಚಾಯತಿ ಮೆಂಬರ್ ಅಂತ ನಮ್ಮ ಬಾಬಾ ಸಾಹೇಬ್ ಟಿಪಿ ಹಾಗ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ಬನಿಗೆ ಮೇಡಮ, ಅದೇ ರೀತಿಯ ನಮ್ಮ ಬಾಬರ್ ಪಟೇಲ, ದಾದಾ ಪಟೇಲ, ನಿಜಾಮ್ ಪಟೇಲ ಹಾಗೂ ನಮ್ಮ ಊರಿನ ಒಂದು ಕಾರ್ಖಾನೆ ನಿರ್ಮಿಸಿದಂತ ತೌಫಿಕ್ ಮನ್ಯಾರನು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಯಾಕೆ ಆಗಮಿಸಿದ್ದಾರೆ ಅಂದ್ರ, ಗಣೇಶಣ್ಣ ಬರ್ತಾರಂದ್ರ ಎಲ್ಲರೂ ಬರ್ತಾರ. ಯಾಕಂದ್ರ ಅವ್ರ ಮ್ಯಾಗ ಬಹಳ ಪ್ರೀತಿ ವಿಶ್ವಾಸ ಐತಿ. ಅವ್ರು ಯಾವುದೂ ಕೆಲಸ ಬಿಡಂಗಿಲ್ಲ, ಮಾಡ್ತಾರಂತ ಇಷ್ಟು ಮಂದಿ ಹೇಳಿದ್ರು ಬರ್ತಾರ, ಹೇಳಿದ್ರನ್ನು ಕೊಡ್ತಾರ. ಯಾಕಂದ್ರ ಅಂತ ವ್ಯಕ್ತಿ ನಮಗ ಭಾಗ್ಯ, ನಮಗ ಸಿಗಬೇಕಂದ್ರ ಭಾಗ್ಯ. ನಿಮಗ ಎಲ್ಲರಿಗಿನ ಗೊತ್ತೈತಿ, ನಾ ಇಷ್ಟು ವರ್ಣನೆ ಮಾಡಾಕತ್ತಿಲ್ಲ ಅಂದ್ರ ಯಾಕಪ್ಪ ಅಂತಂದ್ರ ನಮ್ಮ ಊರಾಗ ಎಷ್ಟು ಕೆಲಸ ಆಗಿದಾವ ಈ 25 ವರ್ಷದೊಳಗ, ಅಷ್ಟು ಯಾವ ಊರದಾಗ ಆಗಿಲ್ಲ, ಅಷ್ಟು ಕೆಲಸ ಮಾಡಿದರು. ಆ ಕೆಲಸ ಮಾಡ್ತ ಮಾಡ್ತ ಮತ್ತೊಂದು ಕೆಲಸ ಮಾಡ್ತಾರ ಅವ್ರು. ಯಾವ್ದಪ್ಪ ಅಂದ್ರ ಮನುಷ್ಯ ಯಾವ ಟೈಮ್ದಾಗ ಏನ್ ಪರಿಸ್ಥಿತಿ ಬರ್ತೈತಿ ಅಲ್ಲಿ ನಿಲ್ತಾರ ಅವ್ರು.
ಯಾಕೆ ನಿಲ್ತಾರಂದ್ರ, ನನಗ ಈ ದುನಿಯಾ ಬಿಟ್ಟು ಹೋಗೋ ಟೈಮ್ ಬಂದಿತ್ತು. ಆದ್ರ ಅವ್ರು ಒಂದು ಮಾತು ಹೇಳಿದ್ರು ನನಗೆ ಬೆಂಗಳೂರದಾಗ, ತಮ್ಮ ಗೆಸ್ಟ್ ಹೌಸ್ನ್ಯಾಗ ಕರೆದ, ನಾವು ಇಲ್ಲಿಂದ ಗಾಡಿ ಮಾಡ್ಕೊಂಡು ಹೋದೆವು, ಅಲ್ಲಿ ಬರ್ರಿ, ಆ ಬಂದ ಮ್ಯಾಗ ನಿಮ್ಗ ಹೇಳ್ತೇನಂದ್ರು. ಅಲ್ಲಿ ಏನಂದ್ರು, ನೀ ಒಟ್ಟ ಹೆದರಕ್ ಹೋಗಬೇಡ, ನಿನ್ನ ಮಗ ಅಂತ ತಿಳ್ಕೊ, ನಿನಗೆ ಎಲ್ಲಿ ಬೇಕಾದಲ್ಲಿ ಒಯ್ತಾನೋ, ನೆಟ್ಟಗ್ ಮಾಡ್ತಾನೋ, ಇದನ್ನ ಮಾತು ಮುಂದೆ ನೀವು ವರ್ಸ್ಬೇಡ ಅಂದ್ರು. ಅಂತ ಜಾಗದಾಗ ಹೋಗಿ ನನಗೆ ಮಣಿಪಾಲದಾಗ ಅಡ್ಮಿಟ್ ಮಾಡಿಸಿ, ಅಲ್ಲಿ ನನಗೆಲ್ಲ ಮೆಡಿಸಿನ್ ಕೊಡಾಕ ಹಚ್ಚಿ, ಡಾಕ್ಟರ್ ಸಂಗಡ ಮಾತಾಡಿಸಿ, ಅಲ್ಲಿಂದ ತಯಾರು ಮಾಡಿ ಮತ್ತೆ ಇಲ್ಲಿ ತಗೊಂಡ್ ಬಂದಾರಂತ ಅವ್ರದ್ದು ಉಪಕಾರ ನಮಗೆ ತೀರಾಕ ಆಗ್ತೈತಿ? ಆಗಂಗಿಲ್ಲ. ಹಂಗ ನಮ್ಮ ಊರ್ ಮ್ಯಾಗ ಬಹಳ ಮಂದಿ ಮ್ಯಾಗ ವಿಶ್ವಾಸ ಐತಿ, ನಮ್ಮ ಊರ್ ಮ್ಯಾಗ ಬಹಳ ಅವ್ರ ಶ್ರದ್ಧಾ ಐತಿ. ಅದ ಪ್ರಕಾರ ನಮ್ಮ ಊರಿನ ಕೆಲಸ ಇನ್ನೂ ಮುಂದ ಮಾಡಬೇಕು ಬಹಳ ಅಂತ ಅವ್ರಿಗೆ ಮನಸ್ಸದಲ್ಲಿ ಹೆಮ್ಮೆ ಐತಿ. ನಮ್ಮ ಯಾವ ಕೆಲಸ ನಿಲ್ಲಂಗಿಲ್ಲ. ಮತ್ತು ಬಹಳ ಹೇಳೋದ್ರಾಗ ಏನು ಮಜಾವಿಲ್ಲ, ಯಾಕಂದ್ರೆ ಅವ್ರು ಮಾಡ್ತಾ ಇರ್ತಾರೋ. ಅದಕ್ಕೆ ನಿಮ್ಮ ವತಿಯಿಂದ, ಎಲ್ಲಾರ ವತಿಯಿಂದ, ಹಿರೇಕುಡಿ ಗ್ರಾಮಸ್ಥ ವತಿಯಿಂದ ಆಗಲಿ, ಎಲ್ಲಾರ ವತಿಯಿಂದ ನಾನು ಅವ್ರಿಗೆ ಅತಿ ಮನಪೂರ್ವಕ ಮನಪೂರ್ವಕ ಅವ್ರಿಗೆ ಕೋಟಿ ಕೋಟಿ ನಮಸ್ಕಾರ ಮಾಡ್ತೇನೆ. ಯಾಕಂದ್ರ ಅಂತ ವ್ಯಕ್ತಿ ನಮಗ ತಪ್ಪಿ ಸಿಕ್ಕಿದರು. ಇದನ್ನು ಹೇಳಿ ನನಗ.